ಹಕ್ಕಿ ಹಂಗ್ ಹಾರಾಕ್ ಬಿಡ್ರೋ ಅಕ್ಕಿನ, ಅದೇ ಅಕ್ಕಿಗೆ ನೀವು ಕೊಡೋ ಗೌರವ, ಅದ ಆಕಿಗೆ ಬೇಕಿರೋ ಸ್ವಾತಂತ್ರ್ಯ. ಸೊ ನಮ್ಮೆಲ್ಲರಿಗೂ ಬೇಕಾಗಿರೋ ಧರ್ಮ ಮಾನವೀಯತೆಯ ಧರ್ಮ. ನಾನ್ ಹಾಕೊಂಡಿರೋದು ಕೈಯಲ್ಲಿ ಖಡ್ಗ, ಬಳೆ ಅಲ್ಲ. ಇಂದಿನ ದಿನಮಾನದಲ್ಲಿ ಮಹಿಳಾ ಪತ್ರಕರ್ತೆಯರ ಸಂಖ್ಯೆ ಇಪ್ಪತ್ತು ಪರ್ಸೆಂಟ್ ಕೂಡ ದಾಟಿಲ್ಲ ಅನ್ನೋದು ವಿಪರ್ಯಾಸ. ಮಲಯಾಳಂ ಮನೋರಮಾ ಮುಖ್ಯ ಸಂಪಾದಕ ಹಾಗೂ ಮಾಲೀಕ ಕೆ ಎಂ ಮ್ಯಾಥ್ಯೂ ಅವರು ಹೇಳಿದ್ದ ಮಾತುಗಳಿವು. ಅವರು ಆ ಮ್ಯಾಗಝಿನ್ನ ಸಂಪಾದಕಿ, ಏಕೆಂದರೆ ಅವರು ನನ್ನ ಪತ್ನಿ. ಹೊರಗಡೆ ಯಾವುದೋ ಒಂದು ಅವಾರ್ಡ್ ಬಂದಿದೆ, ಆ ಅವಾರ್ಡ್ನ ತಗೊಂಡ್ ಬರಕ್ ಹೋಗ್ತೀನಿ ಅಂದಾಗ್ಲೂ ಕೂಡ ನನ್ನ ಫ್ರೆಂಡ್ ಆದಂತಹ ಸನಾ ಹರ್ಷದ್ ಮೋಟೋ ಅವರನ್ನ ಎರಡು ಸತಿ ಇಂಟರ್ನ್ಯಾಷನಲ್ ಅವರ ಏರ್ಪೋರ್ಟ್ ಡೆಲ್ಲಿಲಿ ಪ್ರೊಹಿಬಿಟ್ ಮಾಡಿದ್ರು, ಅವ್ರಿಗೆ ಎಂಟ್ರಿನೇ ಕೊಡ್ಲಿಲ್ಲ. ಹಕ್ಕಿ ಹಂಗ್ ಹಾರಾಕ್ ಬಿಡ್ರೋ ಅಕ್ಕಿನ, ಅದೇ ಅಕ್ಕಿಗೆ ನೀವು ಕೊಡೋ ಗೌರವ, ಅದ ಆಕಿಗೆ ಬೇಕಿರೋ ಸ್ವಾತಂತ್ರ್ಯ. ಯಾಕಂದ್ರ ಆಕಿ ಚಿಟ್ಟಿ ಕುಲದಾಕಿ. ಆ ಚಿಟ್ಟೆ ಕುಲಕ್ಕೆ ಸೇರಿರೋ ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ನಮ್ಮ ದಿನದ ಹಾರ್ದಿಕ ಶುಭಾಶಯಗಳು. ಹೊಲೆಗಂಡಲ್ಲದೆ ಪಿಂಡದ ನೆಲೆಗಾಶ್ರಯವಿಲ್ಲ, ಜಲ ಬಿಂದಿನ ವ್ಯವಹಾರ ಒಂದೇ, ಆಸೆ ಆಮಿಷ ರೋಷ ಹರುಷ ವಿಷಯಾದಿಗಳೆಲ್ಲ ಒಂದೇ, ಏನ ನೋದಿ ಏನ ಕೇಳಿ ಏನು ಫಲ, ಕುಲಜನೆಂಬುದಕ್ಕೆ ಅವುದು ದೃಷ್ಟ. ಸತ್ಯಧಾತು ಸಮಂ ಪಿಂಡಂ ಸರ್ವಕ್ರಿಯಾ ಸಮಯೋನಿ ಸಮದ್ಭವಂ ಆತ್ಮಜೀವಂ ಸಮಾಯುಕ್ತಂ ವರ್ಣನಾ ಕಿಂ ಎಂಬುದಾಗಿ ಕಾಸಿ ಕಮ್ಮಾರನಾದ ಬೀಸಿ ಮಡಿವಾಳನಾದ ಹಾಸನಿಕ್ಕಿ ಸಾಲಿಗನಾದ ವೇದವನೋದಿ ಹಾರುವನಾದ ಕರ್ಣದಲ್ಲಿ ಜನಿಸಿದರುಂಟೆ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮ ದೇವ ಲಿಂಗಸ್ಥಲವ ನದಿಯದವನೇ ಕುಲುಜನು. ನಮ್ಮ ವಿಜಯಪುರ ನಮ್ಮ ಬಸವಣ್ಣ ಮಾತು ಕೇಳಿದ್ರೆ ಯಾರು, ನಾನು ಆ ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದಿರೋಳು ಅಲ್ಲ, ನಾನು ಒಬ್ಬ ಮಹಿಳೆ, ಜೊತೆಗೆ a person with some humanitarian values. So ನಮ್ಮೆಲ್ಲರಿಗೂ ಬೇಕಾಗಿರೋ ಧರ್ಮ ಮಾನವೀಯತೆಯ ಧರ್ಮ. ಆ ಮಾನವೀಯತೆ ಧರ್ಮದ ಮುಂದೆ ನಾವೆಲ್ಲರೂ ಇವತ್ತು ನಮ್ಮಲ್ಲಿರುವ ಓರೆ ಕೋರೆಗಳನ್ನ, ನಮ್ಮ ಜಾತಿ ಧರ್ಮದ ಆ ಮೈಲುಗಳನ್ನ ದಾಟಿ ಇವತ್ತು ಈ ವೇದಿಕೆ ಮೇಲೆ ಬಂದಿದ್ದೀವಿ ಅಂದ್ರೆ ಅದಕ್ಕೆ ಎಷ್ಟು ಆ ಹೋರಾಟದ ಕಿಚ್ಚಿನಿಂದ ಹಾಡ್ತಿರೋ ಆ ಸಾಂಗ್ಸ್ ಇತ್ತಲ್ವಾ. ನಾನು ಅನ್ಕೊಂಡಿದ್ದೆ ಇಷ್ಟು ದೊಡ್ಡ ವೇದಿಕೆ, ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಆ ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಅಂತ ನೆನಪು ಮಾಡ್ಕೊಂಡಾಗ ನಮ್ಮ ಪುರುಷ ಸಮಾಜದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಮಾಡ ಕೆಲ್ಸ ಇರೋ ಇಲ್ದೇ ಇರೋರು, ಮನೇಲಿ ಖಾಲಿ ಕೂತಿರೋರು, ಅಕಸ್ಮಾತ್ ಆಗಿ ಯಾರ ಮನೇಲಿ ಯಾರ ಗಂಡಂದ್ರು ಅವರ ಮಾತುಗಳನ್ನ ಕೇಳಲ್ವೋ ಅವ್ರು ಹೋಗಿ ಸಮಾಜದ ಮುಂದೆ ನಿಲ್ಲುವಂತ ಒಂದು ವೇದಿಕೆ ಅನ್ನುವಂತಹ, ಬರೀ ಇದೊಂದೇ ಅಲ್ಲ, ಇಂತಹ ಹಣೆಪಟ್ಟಿಯನ್ನ ಕಟ್ಕೊಂಡಿರುವಂತಹ ಸುಮಾರು ಮಹಿಳಾ ಸಂಘಟನೆಗಳು ಇವತ್ತು ನಮ್ಮ ಮಧ್ಯೆ ಇದಾವೆ. ನಾನ್ ಹಾಕೊಂಡಿರೋದು ಕೈಯಲ್ಲಿ ಖಡ್ಗ, ಬಳೆ ಅಲ್ಲ, ರೈಟ್? ಒಂದು ಹೆಣ್ಣಿನ ಕೈಯನ್ನ ಅಲಂಕರಿಸಕ್ ಹಾಕುವಂತಹ ಒಂದು ಬಳೆಯನ್ನ ಅಷ್ಟೊಂದು ತುಚ್ಛವಾಗಿ ನೋಡುವಂತಹ ಪುರುಷರು ನಾನು ಹಾಕೊಂಡಿರೋದು ಕಡಗ ಬಳೆಯಲ್ಲ ಅಂತ ಹೇಳ್ಬೇಕಾದ್ರೆ ಇದು ಯಾರು ಜನಸಾಮಾನ್ಯರು ಮಾತಾಡುವಂತ ಮಾತಲ್ಲ. ಇಂತಹ ಡೈಲಾಗ್ಸ್ಗಳನ್ನ ನಮ್ಮ ಮೂವಿ ಸ್ಕ್ರಿಪ್ಟ್ ಅಲ್ಲೂ ಕೂಡ ಯೂಸ್ ಮಾಡ್ಕೊಂತಾರೆ. ಸುಮಾರು ವರ್ಷಗಳ ಹಿಂದೆ ನಮ್ ಕಿಚ್ಚ ಬಾಸ್ ಅವರು ಕೂಡ ಇದನ್ನ ಹೇಳಿದ್ರು, ಯಾವ್ದೋ ಒಂದು ಮೂವಿ ಡೈಲಾಗ್ ಅಲ್ಲಿ. ಕೇಳ್ತಾ ಇದೀಯಾ?
ಎಸ್, ಈ ಮಾತುಗಳು ಬರೀ ಜನಸಾಮಾನ್ಯರಲ್ಲೆಲ್ಲ, ಮೂವಿ ಸ್ಕ್ರಿಪ್ಟಲ್ಲೂ ಬರುತ್ತೆ, ಜೊತೆಗೆ ನಮ್ಮ ರಾಜಕೀಯ ವಲಯದಲ್ಲೂ ಇರುತ್ತೆ. ನಮ್ಮ ಮಿನಿಸ್ಟರ್ಸು, ಚೀಫ್ ಮಿನಿಸ್ಟರ್ಸು ಎಲ್ಲರೂ ಕೂಡ ಇಂಥ ಮಾತುಗಳನ್ನ ಹೇಳ್ತಿರ್ತಾರೆ. ಇಂತಹ ಮಾತುಗಳನ್ನ ಗಂಡಸರು ಹೇಳುವುದಾಗ್ಲಿ, ಹೆಂಡ ಹೆಂಗಸರು ಕೂಡ ಇಂತಹ ಮಾತುಗಳನ್ನ ಸದನದಲ್ಲಿ ಎತ್ತಿದ್ದಾರೆ ಅಂತ ಅಂದ್ರೆ ಅದು ನಮಗ್ ನಾವೇ ಕೊಟ್ಕೊಳ್ಳುವಂತಹ ಒಂದು ಕಳಂಕ ಅಷ್ಟೇ. ಇಂತಹ ಭಾಷಾ ಬಳಕೆಯ ವಿರುದ್ಧ ಜನರನ್ನ ಸಂವೇದನಾಶೀಲರನ್ನಾಗಿಸುವುದು ಎಂದು. ಇದರಲ್ಲಿ ಮಾಧ್ಯಮದ ಪ್ರಸ್ತುತತೆ ಮತ್ತು ಹೊಣೆಗಾರಿಕೆ ಎರಡೂ ಮುಖ್ಯ ಆಗುತ್ತೆ. ಮುಖ್ಯವಾಹಿನಿಯ ಕನ್ನಡ ವೃತ್ತಪತ್ರಿಕೆಗಳಲ್ಲಿ ಹತ್ತೊಂಬತ್ ನೂರ ಎಂಬತ್ತರ ದಶಕದಿಂದ ಮಹಿಳೆಯರ ಸಂಖ್ಯೆ ಬೆರಳೆಣಿಕೆಯಷ್ಟೇ ಇತ್ತು. ಆದ್ರೆ ಅಲ್ಲಿಂದ ಅಂಕಣಕಾರ್ತಿಯರು, ಫ್ರೀಲಾನ್ಸ್ ಪತ್ರಕರ್ತೆಯರಿಗೂ ಕನ್ನಡ ದಿನಮಾನಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಅವಕಾಶವನ್ನ ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ಅವಕಾಶಗಳನ್ನ ಕೊಡ್ತಾ ಇದ್ರೂ ಕೂಡ ಇಂದಿನ ದಿನಮಾನದಲ್ಲಿ ಮಹಿಳಾ ಪತ್ರಕರ್ತೆಯರ ಸಂಖ್ಯೆ ಇಪ್ಪತ್ತು ಪರ್ಸೆಂಟ್ ಕೂಡ ದಾಟಿಲ್ಲ ಅನ್ನೋದು ವಿಪರ್ಯಾಸ. ಅದರಲ್ಲಿ ಈ ಮಹಿಳಾ ಪತ್ರಕರ್ತರ ಸಂಖ್ಯೆ ಜಿಲ್ಲಾ ಮಟ್ಟದಲ್ಲಿ ಅತಿ ವಿರಳ. ಭಾರತದಲ್ಲಿ ಒಂದು ಕ್ಯಾಲ್ಕುಲೇಷನ್ ಪ್ರಕಾರ ತಗೊಳ್ಳೋದಾದ್ರೆ ಭಾರತದಲ್ಲಿ ಒಟ್ಟು ಆರ್ನೂರ ಎಪ್ಪತ್ತೆರಡು ಜಿಲ್ಲೆಗಳಿವೆ. ಅದರಲ್ಲಿರೋ ಮಹಿಳಾ ವರದಿಗಾರರ ಪ್ರಮಾಣ ನೋಡಕ್ ಹೋದ್ರೆ ತುಂಬಾನೇ ಅತ್ಯಲ್ಪ. ಸಮೀಕ್ಷೆಯೊಂದರ ಪ್ರಕಾರ ಜಿಲ್ಲಾ ಮಟ್ಟದಲ್ಲಿರುವ ಅಕ್ರೆಡಿಯೇಟೆಡ್ ಪತ್ರಕರ್ತರ ಸಂಖ್ಯೆ ಹದಿನಾಲ್ಕು ಸಾವಿರದ ಎರಡ್ನೂರ ಎಪ್ಪತ್ತೆಂಟು. ಇಂತಹ ಸ್ಥಿತಿಲಿ ನಾವು ನಗರ ಪ್ರದೇಶಗಳಿಂದ ಹೊರಗುಳಿದಿರುವಂತಹ ಮಹಿಳೆಯರು, ಅವರ ಚಿತ್ರಣ, ಅವರಲ್ಲಿರೋ ಅವರ ಜ ಅವರ ಜೀವನದಲ್ಲಿ ಆಗ್ಬೇಕಾಗಿರೋ ಬದಲಾವಣೆ, ಅವರ ಸಮಸ್ಯೆ, ಇವುಗಳನ್ನೆಲ್ಲ ನಾವು ಮೇನ್ ಸ್ಟ್ರೀಮ್ ಮುಂದೆ ಇಡಬೇಕು ಅನ್ನೋದಾದ್ರೆ ಅವರನ್ನ ರೀಪ್ರೆಂಟ್ ರೀಪ್ರೆಸೆಂಟ್ ಮಾಡ್ಲಿಕ್ಕೆ ಮಹಿಳಾ ಪತ್ರಕರ್ತೆಯರೇ ಇಲ್ಲ ಅನ್ನೋದು ವಿಷಾದ. ನಾವು ಸ್ವತಂತ್ರ ಪೂರ್ವದಿಂದಲೂ ನೋಡ್ತಾ ಇದ್ದೀವಿ, ಅಲ್ಲಿಂದ ಇಲ್ಲಿವರೆಗೂ ಮಹಿಳೆಯರಿಗೆ ಯಾರಿಗೂ ಅವಕಾಶವನ್ನ ಕೊಟ್ಟಿಲ್ಲ. ಮಹಿಳಾ ಪತ್ರಕರ್ತೆಯರಿಗೆ ನೀವಾಗಿ ಹೋಗಿ ಒಂದು ಯುದ್ಧದ ಭೂಮಿಯಲ್ಲಿ ರಿಪೋರ್ಟಿಂಗ್ ಮಾಡಿ ಅಂತ ಯಾರು ಕೂಡ ಹೇಳಿಲ್ಲ. ಮಹಿಳೆಯರನ್ನ, ಮಹಿಳಾ ಪತ್ರಕರ್ತೆಯರನ್ನ ಫೀಲ್ಡ್ಗೆ ಕಳಿಸೋಕ್ಕೂ ಮುಂಚೆ ಅವರನ್ನ ಅಪಾಯಿಂಟ್ ಮಾಡ್ಕೊಳ್ಳಲು ಕೂಡ ಅನೇಕ ರೀತಿಯಾದಂತಹ ಭೇದ ಭಾವಗಳು ಬರಕ್ ಸ್ಟಾರ್ಟ್ ಆಗುತ್ತೆ. ಮಲಯಾಳಂ ಮನೋರಮ ಮುಖ್ಯ ಸಂಪಾದಕ ಹಾಗೂ ಮಾಲೀಕ ಕೆ ಎಂ ಮ್ಯಾಥ್ಯೂ ಅವರು ಹೇಳಿದ್ದ ಮಾತುಗಳಿವು. ಅವರು ಆ ಮ್ಯಾಗಝಿನ್ನ ಸಂಪಾದಕಿ, ಏಕೆಂದರೆ ಅವರು ನನ್ನ ಪತ್ನಿ. ಈ ನೆಂಟಸ್ತಿಕೆಯನ್ನ ತಗೊಂಬಂದು ಪವರ್ ಕೊಟ್ಟಾಗ್ಲೂ ಕೂಡ ನಾನು ಪವರ್ ಅನ್ನ ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ you are my relative ಅನ್ನೋ ಹಣೆಪಟ್ಟಿಯನ್ನ ಕಟ್ಕೋಬೇಕಾಗಿತ್ತು. This is ನಮ್ಮ ಜೊತೆ ಕೆಲಸ ಮಾಡುವಂತಹ ಸಹೋದ್ಯೋಗಿಗಳಿಗೂ ಕೂಡ ತಕರಾರಿದೆ. ಮಹಿಳೆಯರಿಗೆ ಯಾಕೆ ಸ್ಪೆಷಲ್ ಪ್ರಿಯಾರಿಟೀಸ್, ಮಹಿಳೆಯರಿಗೆ ಯಾಕೆ ಮ್ಯಾಟರ್ನಿಟಿ ಲೀವ್ ಅಂತ ಕೇಳುವಂತಹ ದುರ್ಬುದ್ಧಿ ಕೂಡ ಇನ್ನೂ ಪುರುಷರಲ್ಲಿದೆ. Because maternity leave ಹೋದಾಗ್ಲೂ ಕೂಡ ನಿಮ್ಗೆ ನಮ್ಮ ಸಂಬಳ ಸಿಕ್ಕುತ್ತೆ, ಅದು ಯಾಕೆ ಅನ್ನೋ ಕಾರಣಕ್ಕೆ. ಇಂಥ ಎಲ್ಲ ಅಡೆತಡೆಗಳ ನಡುವೆ ಆ ಪ್ರಭಾದತ್ ಮೇಡಮ್ ಅವರು ಹಾಕಿರುವ ಆ ಬುನಾದಿಯಿಂದ ಹಿಡ್ಕೊಂಡು ನಾವು ಈವರೆಗೂ ನೋಡಿದ್ರೆ ನಮ್ಮ ಜಿಲ್ಲಾ ಮಟ್ಟದ ಪತ್ರಕರ್ತ ಪತ್ರಕರ್ತೆಯರಿಗೆ ಆಗುವಂತಹ ಸಂದರ್ಶನಗಳಲ್ಲಿ ಕೆಲವೊಂದು ಬಾರಿ ಮಹಿಳಾ ಸಂದರ್ಶಕರು ಮಹಿಳಾ ಸಂದರ್ಶಕರು ಇರುವ ಪ್ಯಾನಲಲ್ಲೂ ಕೂಡ ಮಹಿಳೆಯರಿಗೆ ಆದ್ಯತೆಯನ್ನ ನೀಡಲ್ಲ. Because ಆ ಪೂರ್ವಾಗ್ರಹಗಳ ವಿರುದ್ಧ ಸೆಣಸಾಡುವುದೇ ಮಹಿಳೆಯರಿಗೆ ನಮ್ಮ ವೃತ್ತಿಯಲ್ಲಿರುವಂತಹ ಬಹುದೊಡ್ಡ ಸವಾಲು. Because ಜರ್ನಲಿಸ್ಟ್ಗಳಿಗೆ ಎಲ್ಲ ಇನ್ಫ್ಲುಯೆನ್ಸಸ್ ಇರುತ್ತೆ, like we we don't nobody dares to challenge us ಅನ್ನುವಂಥದ್ದು. Because ನಮಗೆ ಪ್ರತಿಯೊಂದು ಯಾವುದೇ ಒಂದು ಫೀಲ್ಡ್ ಬಗ್ಗೆ ಕೇಳಿದ್ರು we will be having the contacts of everyone, including the politics to the slum areas. ಹಂಗಿರ್ಬೇಕಾದ್ರೆ ನಮಗೆ ಔಟ್ಸೈಡ್ ಚಾಲೆಂಜಸ್ಗಳಿಗಿಂತ ಇನ್ಸೈಡ್ ಚಾಲೆಂಜಸನ್ನು ಫೇಸ್ ಮಾಡಿಕೊಂಡು, ಜೊತೆಗೆ ನಾನು ಫ್ಯಾಮಿಲಿ ಆಸ್ಪೆಕ್ಟ್ಸನ್ನು ಇನ್ನುವರೆಗೂ ತೆಗ್ದೇ ಇಲ್ಲ ಇಲ್ಲಿ. ಫ್ಯಾಮಿಲಿ ಆಸ್ಪೆಕ್ಟ್ಸ್, ಮದುವೆ ಆದ ತಕ್ಷಣ we have to listen to the we have to listen to our in laws. ನಾವು ಎಷ್ಟೇ ಕಷ್ಟಪಟ್ಟು ಓದಿ ಮುಂದೆ ಬಂದ್ರೂ ಅಗೇನ್ ಒನ್ ಡೇ ಹೇಳೋದೇನು ಅಂತ ಅಂದರೆ, ನೀವು ಎಷ್ಟು ಜನ ಹುಡುಗರ ನಡುವೆ ಹೋಗಿ ಕೆಲಸ ಮಾಡಬೇಕು, ಯಾಕೆ ಮಾಡಬೇಕು, ಹೊರಗಡೆ ಹೋದಾಗ you don't even get the washroom facilities, what are you trying to do? ಇದಕ್ಕಿಂತ ಬೆಟ್ರು ಪಿ ಎಚ್ ಡಿ ಮಾಡ್ಕೊಳ್ಳಿ, ಯಾವುದೋ ಒಂದು ಟೀ ಟೀಚಿಂಗ್ ಜಾಬ್ಗೆ ಹೋಗಿ ಅಂತ. ಇನ್ ಆಲ್ ಸಚ್ ಥಿಂಗ್ಸ್ ನಮ್ಮ ಧಾರವಾಡ ಜಿಲ್ಲೆಯಲ್ಲಿರುವ ಟೋಟಲ್ ಪತ್ರಕರ್ತರ ಒಂದು ಸಂಖ್ಯೆ ಅಂತ ಅಂದರೆ ಒಂದು ಮುನ್ನೂರ ಹತ್ತೊಂಬತ್ತು ಜನ ಪತ್ರಕರ್ತರಿದ್ದಾರೆ. ಆ ಮುನ್ನೂರ ಹತ್ತೊಂಬತ್ತು ಜನ ಪತ್ರಕರ್ತರಲ್ಲಿ ಇರುವಂತಹ ಮಹಿಳಾ ಪತ್ರಕರ್ತೆಯರ ಸಂಖ್ಯೆ ಎಷ್ಟಿರ್ಬಹುದು? ನಿದ್ದೆಯಿಂದ ಎದ್ದೊಳಿ, ಎಷ್ಟಿರ್ಬೋದು? ಎಷ್ಟು? ಓ, ನಾನು ಕೈ ಸನ್ನೆ ಮಾಡ್ತಿಲ್ಲ. ಓಕೆ ಓಕೆ ಎಸ್, ಒಂಚೂರು ಜಾಸ್ತಿ. We are only twenty eight members out of three hundred and nineteen members. We are only this much. ಹಿಂಗೆಲ್ಲ ಇರಬೇಕಾದ್ರೆ ನಮ್ಮ ಸಚಿವರು ಹೇಳ್ತಾರೆ, ಮಹಿಳಾ ಪತ್ರಕರ್ತೆಯರನ್ನು ಯಾಕ್ರಿ ಕಳಿಸ್ತೀರಾ ಹೊರಗಡೆ ಅಂತ. ಆದರೆ ಕರ್ನಾಟಕದ ಪತ್ರಕರ್ತರ ಮುಂದೆ ನಾನು ಒಂದಿಷ್ಟು ಎಕ್ಸಾಂಪಲ್ಸ್ನ ಇಟ್ಟು, ಅವ್ರು ನನಗೆ ಚೀಟಿ ಕೊಡೋಕ್ಕೂ ಮುಂಚೆನೇ I would like to conclude, because ಆಮೇಲೆ ಓಪನಿಂಗ್ ಸೆಷನ್ ಸ್ಟಾರ್ಟ್ ಮಾಡ್ತಾರೆ, ಆವಾಗ ಇನ್ನೂ ಮಾತಾಡೋಣ. ನನ್ನ ಫ್ರೆಂಡ್ಸ್ ಇದ್ದಾರೆ ಕಾಶ್ಮೀರದಲ್ಲಿರುವ. ನಮ್ಮ ಕರ್ನಾಟಕದಲ್ಲಿ ನಮ್ಮಲ್ಲಿ ಈ ಬಾರ್ಡರ್ ಇಶ್ಯೂಸು, ಆಮೇಲೆ ಇಂಥ ಕಮ್ಯುನಲ್ ಇಶ್ಯೂಸು ಸ್ವಲ್ಪ ಕಡಿಮೆ, ಸ್ವಲ್ಪ ಸ್ವಲ್ಪ ಭಾಗದಲ್ಲಿ ಇದ್ದಾವೆ. ಆದರೆ the entire Karnataka is a kind of secular state ಅಂತ ಹೇಳ್ತೀನಿ. ಹವೆವರ್, ಜಮ್ಮು ಕಾಶ್ಮೀರಲ್ಲಿ ಯಾವ ರೀತಿಯಾಗಿ the union territory form ಆಯಿತು, the way that articles and all, I don't want to discuss about politics, but meanwhile ಅಲ್ಲಿರೋ ನನ್ನ ಆ, ನನ್ನ ಸಹೋದ್ಯೋಗಿ, ನನ್ನ ಕ್ಲೋಸ್ ಫ್ರೆಂಡ್ಸ್ ಯಾರು ಜಮ್ಮು ಕಾಶ್ಮೀರದಲ್ಲಿ ಜರ್ನಲಿಸ್ಟ್ಗಳಾಗಿದ್ದಾರೆ, ಅವರ ಮೇಲೆ ನಡೆಯುವಂತಹ ಸರ್ವೆಲೆನ್ಸ್, ಅವ್ರಿಗೆ ಬರುವಂತಹ ಥ್ರೆಟ್ಟು, ಈಗಿನ ದಿನಮಾನದಲ್ಲಿ ಆನ್ಲೈನ್ ಥ್ರೆಟ್ಸ್ ಕೂಡ ಜಾಸ್ತಿ ಆಗ್ತಾ ಇದೆ. ನಾನೇ ಯಾವುದೋ ಒಂದು ರಿಪೋರ್ಟ್ ಬರೆದಾಗ ಬಾ ಮನೆ ಕಡೆಗೆ ನೋಡ್ಕೊತೀನಿ ಅಂತ ಹೇಳಿದವರು ಇದ್ದಾರೆ. ರಸ್ತೆಲಿ ಹೋಗ್ಬೇಕಾದ್ರೆ ಆ, ಹಿಂದೆ ಮುಂದೆ ಬಂದು ಚುಡಾಯಿಸಿ ಮಾಡಿ ಆಗಿದ್ದೂ ಇದೆ. Just because I have learn self defence, I am serve I mean like I have survived all such fights ಅಂತ ಹೇಳ್ಬೋದು. ಜೊತೆಗೆ we have a healthy environment in in our own company, that is also supportive. ಆದರೆ ಜಮ್ಮು ಕಾಶ್ಮೀರದಲ್ಲಿ ವರ್ಕ್ ಮಾಡುವಂತಹ ನನ್ನ ಫ್ರೆಂಡ್ಸ್ ಆದಂತಹ ಸೆಹರ್ ಕಾಜಿ, ಆರೂಸ್ ಆ್ಯಂಡ್ ಸನಾ ಅರ್ಷದ್ ಮೋಟೋ, ಬಿಸ್ಮಾ ಫಾರೂಕಿ, ಇಂತಹ ತುಂಬ ಈಗಿನ್ನು twenty four twenty five they are they are below thirty years. ಇವರಿಗೆ ಔಟ್ ಆಫ್ the country ಹೋಗೋಕ್ಕೆ ವೀಸಾ ಅಲೌ ಮಾಡಲ್ಲ. The reason is not known. ಹೊರಗಡೆ ಯಾವುದೋ ಒಂದು ಅವಾರ್ಡ್ ಬಂದಿದೆ, ಆ ಅವಾರ್ಡ್ನ ತಗೊಂಡ್ಬರಕ್ಕೆ ಹೋಗ್ತೀನಿ ಅಂದಾಗ್ಲೂ ಕೂಡ ನನ್ನ ಫ್ರೆಂಡ್ ಆದಂತಹ ಸನಾ ಹರ್ಷದ್ ಮೊಟ್ಟೋ ಅವರನ್ನ ಎರಡು ಸತಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಡೆಲ್ಲಿಲಿ ಪ್ರೊಹಿಬಿಟ್ ಮಾಡಿದ್ರು. ಅವ್ರಿಗೆ ಎಂಟ್ರಿನೇ ಕೊಡಲಿಲ್ಲ. ಯಾಕಂದ್ರೆ safety manners, something they say, safety measures ಅಂತ ಹೇಳ್ಬಿಟ್ಟು. ಅಂತ ಎಲ್ಲ ಕಷ್ಟದಲ್ಲೂ ಕೂಡ ಅವ್ರು ಬರೀತಾ ಇದ್ದಾರೆ, ಅವ್ರು ನಿಲ್ಲಿಸ್ತಾ ಇಲ್ಲ ಬರವಣಿಗೆನ, ಅವ್ರು ಹೋರಾಡ್ತಾ ಇದ್ದಾರೆ, ಅವ್ರು ಹೋರಾಡೋದನ್ನು ಕೂಡ ನಿಲ್ಲಿಸ್ತಾ ಇಲ್ಲ.